ನಮಸ್ಕಾರ ವೀಕ್ಷಕರೇ, CRK ಕ್ರಿಯೇಷನ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಎರಡು ಮುಖ್ಯವಾದಂತಹ ವಿಷಯನ ಹೇಳ್ತೀನಿ. ಮೊದಲನೇದು ಗೃಹಲಕ್ಷ್ಮಿ ಹಣ. ಕೊನೆಗೂ ಸರ್ಕಾರ ಬಾಯಿ ಬಿಡ್ತು, ಎಷ್ಟು ದುಡ್ಡನ್ನ ಕೊಡ್ತೀವಿ, ಯಾವಾಗ ಕೊಡ್ತೀವಿ, ಇಷ್ಟೊಳಗಡೆ ಕೊಡ್ತೀವಿ, ಯಾಕೆ ಲೇಟ್ ಆಯ್ತು ಅಂತ ಕೂಡ ಹೇಳಿದ್ರು. ಸೊ ಇದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ನ ಹೇಳುವಂತದ್ದು. ಇನ್ನ ಮತ್ತೊಂದು, ನಿಮ್ಮ bpl ಕಾರ್ಡ್ ತುಂಬಾ ತೊಂದರೆನಲ್ಲಿದೆ. ನೀವು ನಿಮ್ bpl ಕಾರ್ಡ್ ನ ಉಳಿಸ್ಕೋಬೇಕು ಅಂತ ಅಂದ್ರೆ ಅವ್ರು ಕೊಟ್ಟಿರುವಂತಹ ಮಾನದಂಡಗಳು ಯಾವುದು, ಅದನ್ನ ನೀವು ಹೇಗೆ ಫಾಲೋ ಮಾಡಬೇಕು, ಅದರಿಂದ ನೀವು ಹೇಗೆ ಉಳಿಸ್ಕೋಬಹುದು, ಇದನ್ನ ನೀವು ನಾನು ಈ ಒಂದು ವಿಡಿಯೋದಲ್ಲಿ ಹೇಳುವಂತದ್ದು. ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಒಂದು ಮಾನದಂಡ ಮಿಸ್ ಆದ್ರೂ ಕೂಡ ನೀವು ನಿಮ್ಮ bpl ಕಾರ್ಡ್ ನ ಕಳ್ಕೊತೀರಾ, ಅದರಿಂದ ತುಂಬಾನೇ ತೊಂದರೆ ಆಗುತ್ತೆ. ತುಂಬಾ ಜನ bpl ಕಾರ್ಡ್ ಇಂದ ಸಹಾಯ ಪಡ್ಕೊಳ್ತಾ ಇದ್ದೀರಾ ಅಥವಾ ಉಪಯೋಗ ಪಡ್ಕೊಳ್ತಾ ಇದ್ದೀರಾ, ಮತ್ತೆ ನೀವು ನಿಮ್ಮ bpl ಕಾರ್ಡ್ ನ ಕಳ್ಕೊಳ್ಳುವಂತ ಸಮಯ ಬರುತ್ತೆ. ಸೊ ಹಾಗೆ ಮಾಡ್ಕೋಬೇಡಿ, ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿದ್ದೀರಾ ಅವ್ರಿಗೆಲ್ಲ ತುಂಬಾ ತುಂಬಾನೇ thanks ಅಂತ ಹೇಳ್ಬೋದು. ನಿಮ್ಮ ಸಪೋರ್ಟ್ ಇಂದ ನಾನು ಇಷ್ಟೊಂದು ವಿಡಿಯೋಸ್ಗಳನ್ನ ಮಾಡಿ ಹಾಕ್ತಾ ಇದ್ದೀನಿ. ಯಾರೆಲ್ಲ ನ್ಯೂ ವ್ಯೂವರ್ಸ್ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಮತ್ತೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಏನ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ.
ಇವತ್ತು ಅಂದ್ರೆ ಸೋಮವಾರ ಅಥವಾ ಎಂಟನೇ ತಾರೀಕು ಸೆಪ್ಟೆಂಬರ್ ಏನ್ ಮಾಡಿದ್ದಾರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಒಂದು ಮೀಟಿಂಗ್ ನ ನಡೆಸಿದ್ದಾರೆ. ಅವರು ಕೊಟ್ಟಿರುವಂತಹ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತುಕತೆ ನಡೆದಿದೆ. ಆ ಮಾತುಕತೆಯಲ್ಲಿ ಮುಖ್ಯವಾಗಿ bpl ಕಾರ್ಡ್ ಮತ್ತೆ ನಮ್ಮ ಈ ಗೃಹಲಕ್ಷ್ಮಿ ಮಾತುಕತೆ ನಡೆದಿರುವಂತದ್ದು. ಇದರಲ್ಲಿ ಇಪ್ಪತ್ತೊಂದನೇ ಕಂತು, ಇಪ್ಪತ್ತೆರಡನೇ ಕಂತು, ಇಪ್ಪತ್ಮೂರನೇ ಕಂತು. ಇಪ್ಪತ್ತೊಂದನೇ ಕಂತು ತುಂಬಾ ಜನಕ್ಕೆ ಬಂದಿದೆ, ಆದ್ರೆ ತುಂಬಾ ಜನಕ್ಕೆ ಬಂದಿಲ್ಲ. ಯಾರಿಗೆಲ್ಲ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಸಮಸ್ಯೆ ಏನು ಅಂತ ಹೇಳಿದ್ರೆ ಅದ್ರ ತಕ್ಕ ಹಾಗೆ ಪರಿಹಾರ ಮಾಡುವಂತಹ ಅಥವಾ ನಮಗೆ ಗೊತ್ತಿರುವಂತಹ ಮಾಹಿತಿನ ನಿಮ್ಗೆ ಹೇಳೋದಕ್ಕೆ ಸಹಾಯ ಆಗುವಂಥದ್ದು. ಇನ್ನು ಮತ್ತೊಂದು ಅಂದ್ರೆ ಇಪ್ಪತ್ತೆರಡು ಮತ್ತೆ ಇಪ್ಪತ್ತ್ ಮೂರನೇ ಕಂತು ಮುಖ್ಯವಾಗಿ ಈ ಒಂದು ಮೀಟಿಂಗ್ ಅಲ್ಲಿ ಮಾತಾಡಿರುವಂತದ್ದು. ಗವರ್ನಮೆಂಟ್ ನ ಪ್ರಕಾರ ಇಪ್ಪತ್ತೊಂದನೇ ಕಂತು ಆಲ್ರೆಡಿ ಕೊಟ್ಟಾಗಿದೆ. ಬಟ್ ನಿಮ್ಮ ಕೆಲವೊಂದು ಪ್ರಾಬ್ಲಮ್ ಇಂದ, ನಿಮ್ಮ ಖಾತೆ ಪ್ರಾಬ್ಲಮು ಅಥವಾ ನೀವು ಅನರ್ಹರು ಅಂತ ಅವ್ರು ಕನ್ಸಿಡರ್ ಮಾಡಿದಾರೋ ಏನೋ, ಆ ಒಂದು ಕಾರಣಕ್ಕೋಸ್ಕರ ಇಪ್ಪತ್ತೊಂದನೇ ಕಂತು ಬಂದಿಲ್ಲ. ಅದನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಇಪ್ಪತ್ತೆರಡು ಮತ್ತೆ ಇಪ್ಪತ್ತ್ ಮೂರನೇ ಕಂತನ್ನ ಹದಿನೈದನೇ ತಾರೀಕು, ಬರುವಂತಹ ಹದಿನೈದನೇ ತಾರೀಕು ಒಳಗಡೆ ದುಡ್ಡನ್ನ ರಿಲೀಸ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅಂದ್ರೆ ದುಡ್ಡನ್ನ ರಿಲೀಸ್ ಮಾಡ್ತಾರೆ, ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ನಿಮ್ಮ ಖಾತೆಗೆ ಬಂದು ತಲುಪುವಷ್ಟರಲ್ಲಿ ಮೂವತ್ತನೇ ತಾರೀಕು ಅಥವಾ ಈ ಒಂದು ತಿಂಗಳ ಎಂಡ್ ಆಗಬಹುದು ಅಥವಾ ದಸರಾ ಹಬ್ಬ ತಲುಪಬಹುದು ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಬಂದು ನಿಮ್ಮ ಅಕೌಂಟ್ಗೆ ತಲುಪದಾಗ್ಲೇ ಅದು ಏನು ಗ್ಯಾರಂಟಿ ಅಂತ ಹೇಳ್ಬೋದು. ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು, ಅದಾದ್ಮೇಲೆ ಹತ್ತನೇ ತಾರೀಕು ಒಳಗಡೆ ಅಂತ ಹೇಳಿದ್ರು. ಇವಾಗ ಮತ್ತೆ ದಸರಾಗ್ ತಳ್ತಾ ಇದ್ದಾರೆ. ನೋಡೋಣ ದಸರಾ ಅಷ್ಟರಲ್ಲಿ ಯಾ ಎಷ್ಟು ಜನಕ್ಕೆ ಬರುತ್ತೆ, ಅವ್ರು ಕೊಟ್ಟಿರೋ ಮಾತನ್ನ ಉಳಿಸ್ಕೋತಾರೋ ಏನು ಅಂತ. ಒಟ್ಟಿನಲ್ಲಿ ಸದ್ಯದಲ್ಲಿ ಇವತ್ತು ಈ ಮೀಟಿಂಗ್ ನಲ್ಲಿ ಆಗಿರುವಂತಹ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು. ಮೂವತ್ತನೇ ತಾರೀಕು ಅಥವಾ ದಸರಾ ಅಷ್ಟರಲ್ಲಿ ಎಲ್ಲರ ಅಕೌಂಟ್ಗೂ ಬಂದು ತಲುಪುತ್ತೆ ಅಂತ ಹೇಳಿದ್ದಾರೆ. ಇನ್ನು ಮತ್ತೊಂದು ಮುಖ್ಯವಾದ ಮಾಹಿತಿ ಅಂತ ಅಂದ್ರೆ ಗೃಹಲಕ್ಷ್ಮಿ ತುಂಬಾ ಜನಕ್ಕೆ ಮತ್ತೆ ಕಟ್ಟಾಗುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಅನರ್ಹರು ಅಂತ ಯಾರಿದ್ದಾರೆ, ಯಾರಿಗೆಲ್ಲ ಗೃಹಲಕ್ಷ್ಮಿ ತಲುಪಬಾರ್ದಾಗಿತ್ತು ಅಂಥವ್ರಿಗೂ ಕೂಡ ಗೃಹಲಕ್ಷ್ಮಿ ತಲುಪ್ತಾ ಇದೆ. ಆ ಯಾರಿಗೆಲ್ಲ ಅನರ್ಹರು ಅಂತ ಕನ್ಸಿಡರ್ ಮಾಡ್ತೀವೋ, ಅಂದ್ರೆ ಗವರ್ನಮೆಂಟ್ ಇರ್ಬೋದು, ಗವರ್ನಮೆಂಟ್ ಜಾಬ್ ಅಲ್ಲಿ ಇರುವಂತವ್ರಾಗಿರ್ಬೋದು, ಪೆನ್ಷನ್ ತಗೊಳ್ತಿರುವಂತವ್ರಾಗಿರ್ಬೋದು, ಜಿ ಎಸ್ ಟಿ ಕಟ್ತಾ ಇರುವಂತದ್ದಾಗಿರ್ಬೋದು, ಜಿ ಎಸ್ ಟಿ ಬಿಲ್ ಅಥವಾ ಟ್ಯಾಕ್ಸ್ ರಿಟರ್ನ್ ತಗೊಳ್ತಾ ಇದ್ದಾರೆ, ಇವ್ರಿಗೆಲ್ಲರಿಗೂ ಕೂಡ ಏನು ಗೃಹಲಕ್ಷ್ಮಿ ಕೊಡಬಾರ್ದು ಅಂತಿತ್ತು, ಅಂಥವ್ರು ಕೂಡ ತುಂಬಾ ಜನ ತಗೊಳ್ತಾ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಈ ಸಲ ತುಂಬಾ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದ್ದಾರೆ. ಆ ಒಂದು ಗ್ರಾಮ ಪಂಚಾಯತಿ ಅಂಡರಲ್ಲೇನೆ ಏನ್ ಮಾಡಬೇಕು, ನೀವೇ ಅದನ್ನ ಫೈಂಡ್ ಔಟ್ ಮಾಡಿ ಅಧಿಕಾರಿಗಳು ಅದನ್ನ ಬ್ಯಾಂಕಿಗೆ ಮಾಹಿತಿನ ತಿಳಿಸ್ಬೇಕು ಅಂತ ಸ್ಟ್ರಿಕ್ಟ್ ಆಗಿ ಈ ಸಲ ಆರ್ಡರ್ ಆಗಿರುವಂತದ್ದು. ಸೊ ಅವ್ರಿಗೆಲ್ಲರಿಗೂ ಕೂಡ ಏನು ಗೃಹಲಕ್ಷ್ಮಿ ನೆಕ್ಸ್ಟ್ ಮಂತ್ ಇಂದ ಕ್ಯಾನ್ಸಲ್ ಆಗುವಂತ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ. ಇನ್ನ ಮತ್ತೊಂದು ಏನು ಶಾಕಿಂಗ್ ಅಂತ ಹೇಳೋದಾದ್ರೆ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾ ಇದ್ದಾರೆ. ತುಂಬಾ ಜನಕ್ಕೆ ಆಲ್ಮೋಸ್ಟ್ ಎಂಟರಿಂದ ಹತ್ತು ಲಕ್ಷ ಹದಿಮೂರು ಲಕ್ಷದವರೆಗೂ ಕೂಡ ನಿಮ್ಮ ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ ಕಾರ್ಡ್ ಆಗಿ ಬದಲಾಗುವಂತಹ ಸಾಧ್ಯತೆಗಳು ಇದೆ. ಯಾರಿಗೆಲ್ಲ ಬದಲಾವಣೆ ಆಗುತ್ತೆ ಅಂತ ಅಂದ್ರೆ ಮುಖ್ಯವಾಗಿ ಐದು ಮಾನದಂಡಗಳನ್ನ ಇಟ್ಕೊಂಡು ಅವರು ಏನ್ ಮಾಡ್ತಾ ಇದ್ದಾರೆ, ಬದಲಾವಣೆನ ಮಾಡ್ತಾ ಇದ್ದಾರೆ. ಯಾವುದೆಲ್ಲ ಐದು ಮಾನದಂಡಗಳು ಅಂತ ಮೊದಲನೇದಾಗಿ ಹೇಳ್ಬಿಡ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಅದಾದ್ಮೇಲೆ ಯಾಕೆ ಈ ಬಿ ಪಿ ಎಲ್ ಕಾರ್ಡ್ನ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಮೊದಲನೇ ಮಾನದಂಡ ಏನು ಅಂದ್ರೆ ಗವರ್ನಮೆಂಟ್ ಜಾಬ್. ತುಂಬಾ ಜನ ಸುಳ್ಳು ಹೇಳ್ಕೊಂಡು ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ದು ಕೂಡ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಏನೋ ಅಕ್ಕಿನ ತಗೊಳ್ತಾ ಇದ್ದಾರೆ, ಇದು ಮೇನ್ ಥಿಂಗ್. ಅದಾದ್ಮೇಲೆ ಗ್ರಾಮೀಣ ಭಾಗದಲ್ಲಿ ಇಟ್ಕೊಂಡು ಮೂರು ಹೆಕ್ಟೇರ್ ಪ್ರದೇಶ ಒಣಭೂಮಿ ಆಗಿರ್ಬೋದು ಅಥವಾ ನೀರಾವರಿ ಭೂಮಿ ಇದ್ರೂ ಕೂಡ ನಿಮಗೆ ಬಿ ಪಿ ಎಲ್ ಕಾರ್ಡ್ ಇರೋದಿಲ್ಲ. ಇನ್ನ ಮತ್ತೆ ಇನ್ನೊಂದು ಮಾನದಂಡ ಅಂದ್ರೆ ನಗರವಾಸಿ ಆಗಿದ್ರೆ, ನೀವು ನಗರದಲ್ಲಿದ್ರು ಅಥವಾ ಸಿಟಿನಲ್ಲಿದ್ದು ನಿಮಗೆ ಒಂದು ಸಾವಿರ ಚದರ ಅಡಿ ಜಾಗ ಇದ್ರೆ, ಅಥವಾ ನೀವು ಒಂದು ಸ್ವಂತ ಜಾಗದಲ್ಲಿ ಮನೆ ನಿರ್ಮಾಣ ಮಾಡಿದೀರಾ, ಅಥವಾ ನೀವು ಒಂದು ಸ್ವಂತ ಮನೆಯಲ್ಲಿ ಇದ್ದೀರಾ ಅಂತ ಅಂದ್ರೂ ಕೂಡ ನಿಮ್ಗೂ ಕೂಡ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡಬೇಕು ಅಂತ ಏನು ಮಾಹಿತಿ ಸಿಕ್ಕಿರುವಂತದ್ದು ಅಥವಾ ಅವ್ರು ಹೇಳಿರುವಂತದ್ದು, ಹೊರಡಿಸಿರುವಂತದ್ದು. ಏನ ಮತ್ತೆ ನೀವು ಫೋರ್ ವೀಲರ್ ಗಾಡಿ ಹೊಂದಿದ್ರೆ ಅದು ಯೆಲ್ಲೋ ಬೋರ್ಡ್ ಬದಲು ವೈಟ್ ಬೋರ್ಡ್ ಆಗಿದ್ರೆ, ಯೆಲ್ಲೋ ಬೋರ್ಡ್ದು ಫೋರ್ ವೀಲರ್ಸ್ ವೆಹಿಕಲ್ ಇದ್ರೆ ಏನೂ ತೊಂದರೆ ಇಲ್ಲ. ಅದೇ ನಿಮ್ದು ಫೋರ್ ವೀಲರ್ಸ್ ಏನು ವೈಟ್ ಬೋರ್ಡ್ ಆಗಿದ್ರೆ ನಿಮಗೂ ಕೂಡ ಬಿ ಪಿ ಎಲ್ ಕಾರ್ಡು ರದ್ದಾಗುವಂಥದ್ದು, ಬಿ ಪಿ ಎಲ್ ಇಂದ ಎ ಪಿ ಎಲ್ ಆಗಿ ಕನ್ವರ್ಟ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೊಂದು ಅಂದ್ರೆ ನೀವು I T tax pay ಮಾಡ್ತಾ ಇದ್ದೀರಾ, ಟ್ಯಾಕ್ಸ್ ರಿಟರ್ನ್ಸ್ ಅಥವಾ ಜಿ ಎಸ್ ಟಿ ಈ ಥರದ್ದು ಯಾವ್ದಾದ್ರು ಮೂಲಗಳು ನಿಮ್ದು ಕಾಣಿಸಿದ್ರೆ ನಿಮಗೂ ಕೂಡ ಬಿ ಪಿ ಎಲ್ ಇಂದ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇಷ್ಟು ಮಾನದಂಡಗಳನ್ನ ಇಟ್ಕೊಂಡು ಬಿ ಪಿ ಎಲ್ ಕಾರ್ಡ್ನ ರದ್ದು ಮಾಡುವಂತಹ ಏನು ಸೂಚನೆಗಳನ್ನ ಅವರು ಕೊಟ್ಟಿರುವಂಥದ್ದು. ಇದನ್ನ ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತ ಅಂದ್ರೆ ಅವ್ರು ಇಷ್ಟೊಂದು ಸ್ಟ್ರಿಕ್ಟ್ ಮಾಡಿರೋದು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಅಥವಾ ಅದನ್ನ ರದ್ದು ಮಾಡೋದಕ್ಕೆ. ನಮ್ಮ B P L card holders ಏನಿದ್ದಾರೆ ಅವರು ಬರುವಂತಹ ಅಕ್ಕಿ ಏನಿದೆ ಹತ್ತು ಕೆ ಜಿ ಜಾಸ್ತಿ ಆಗ್ತಾ ಇದೆ. ಮನೆಗೆ ಎಷ್ಟು ಬೇಕೋ ಅವ್ರ ತಿಂಗಳ ಪೂರ್ತಿ ಎಷ್ಟು ಬೇಕೋ ಅದನ್ನ ಇಟ್ಕೊಂಡು ಕಾಳು ಸಂತೆ ಅಥವಾ ಏನ್ ಹೇಳ್ತೀವಿ ಬ್ಲಾಕ್ ಅಲ್ಲಿ ಮಾರ್ತಾ ಮಾರ್ತಾ ಇದ್ದಾರೆ. ಅದನ್ನ ಇವ್ರ ಹತ್ರ ಇಂದ ತಗೊಂಡು ಅವ್ರೇನ್ ಮಾಡ್ತಿದಾರೆ, ಪಾಲಿಶ್ ಮಾಡಿ ಬೇರೆ ಬೇರೆಯವ್ರಿಗೆಲ್ಲ ಮಾರುವಂಥದ್ದು. ಕೆಲವೊಬ್ರು ಪಾಲಿಶ್ ಮಾಡಿ ಅದನ್ನ ವಿದೇಶ ಅಂದ್ರೆ ಫಾರಿನ್ಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲವೂ ಕೂಡ ಕಾರ್ಯಗಳು ಅವ್ರು ಕೊಡ್ತಾ ಇರುವಂತ ಏನು ಅಕ್ಕಿನಲ್ಲಿ ಆಗ್ತಾ ಇದೆ. ಅದನ್ನ ಪೊಲೀಸ್ನವರು ಫೈಂಡ್ ಔಟ್ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರು ಬಿ ಪಿ ಎಲ್ ವಿರುದ್ಧವಾಗಿ ಇಷ್ಟೊಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿದ್ದಾರೆ. ಉಪಯೋಗ ಇಲ್ಲದೆ ಇರೋರ್ಗೆಲ್ಲ bpl ಕಾರ್ಡ್ನಿಂದ ಅಕ್ಕಿ ಸಿಗ್ತಾ ಇದೆ, ಹಾಗಾಗಿ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏನ್ ಮಾಡಬೇಕು, ಯಾರೆಲ್ಲ ಅನರ್ಹರು ಅಂತ ಕನ್ಸಿಡರ್ ಆಗಿದೆ, bpl under ಅಲ್ಲಿ ಮಾನದಂಡಗಳಿದೆ, ಅದನ್ನ ನಾವು ಸ್ಟ್ರಿಕ್ಟ್ ಆಗಿ ಫೈಂಡ್ ಔಟ್ ಮಾಡಿ ಅವ್ರಿಗೆಲ್ಲರಿಗೂ ಕೂಡ bpl hold ಕಾರ್ಡ್ನ ಕ್ಯಾನ್ಸಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಹೊಸದಾಗಿ ತುಂಬಾ ಜನ bpl card ಬೇಕು ಅಂತ ಅರ್ಜಿ ಹಾಕಿದ್ದಾರೆ. ಅವರಿಗೆ bpl card ಕೊಡಬೇಕು ಅಂದ್ರೆ ಸರ್ಕಾರದ ಅಂಡರಲ್ಲಿ ಎಷ್ಟು ಕೊಡಬೇಕು ಅದೆಲ್ಲ ಆಯ್ತು, ಮತ್ತೆ ಇನ್ನ ಬೇಕು ಅಂದ್ರೆ ಅದು ಸೆಂಟ್ರಲ್ ಇಂದ ಪರ್ಮಿಷನ್ ಬರಬೇಕು ಅಂತ ಹೇಳಿದ್ರು. ಸೊ ಆ ಒಂದು ಪರ್ಮಿಷನ್ ಸಿಗಬೇಕು ಅಥವಾ ಯಾರೆಲ್ಲ ಹೊಸದಾಗಿ bpl card ಬೇಕು ಅಂತ ಅಪ್ಲೈ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಬೇಗ ಸಿಗಬೇಕು ಅಂದ್ರೆ ಇಲ್ಲಿ ಎಷ್ಟು ಜನ ಎಷ್ಟು ಜನ ಅನರ್ಹರಿದ್ದಾರೆ ಅವ್ರುಗಳಿಗೆ bpl card cancel ಆದಷ್ಟು ಬೇಗ ಇವರಿಗೆ bpl card ಸಿಗ್ತಾ ಹೋಗುತ್ತೆ. ಆ ಒಂದು ಕಾರಣಕ್ಕೂ ಕೂಡ ಈ ಒಂದು bpl ಕಾರ್ಡ್ನ ರದ್ದು ಮಾಡ್ತಾ ಇದ್ದಾರೆ. ಇದಿಷ್ಟಾಗಿತ್ತು ಈ ಒಂದು ಮಾಹಿತಿ ಅಂತಾನೆ ಹೇಳ್ಬೋದು ಗೃಹಲಕ್ಷ್ಮಿ ಬಗ್ಗೆ ಮತ್ತೆ bpl card ಬಗ್ಗೆ. ಮಾಹಿತಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತಷ್ಟು ವಿಡಿಯೋಗಳಿಗೆ ನಮಗೆ ಉತ್ತೇಜನವನ್ನ ಕೊಡುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು.